ಈ ಪರಸು ನಿಪನಾಳ ಮತ್ತು ಮಾಳು ಕೋಳೂರು. ನಾ ಯಾಕಂದ್ರೆ One second, one second sir, sir, one second.
ಮಾಳಕೋಳೂರು ಬರಬರಿ ಬರಬರಿ.
ನಮ್ಮೂರಲ್ಲಿ, ನಮ್ಮೂರು ಇಲ್ಲೇ ರೈಟ್ ಸೈಡ್ ಪಕ್ಕದೂರು. ಅಲ್ಲಿ ಪರಸು ಕೋಳೂರು ಅಣ್ಣರು ಅದಾರ, ಮಾಳು ನಿಪನಾಳ.
ಅಣ್ಣ, ನೀ ಬರೋಬ್ಬರಿ ಹೇಳಿ, ಎರಡು ದೇಹ ಒಂದೇ ಜೀವ.
ಬರಬರಿ ಬರಬರಿ.
ಅಲ್ಲಿ.
ನನ್ನ ಪ್ರಶ್ನೆ ಮೈಲಾರಣ್ಣಗ್ರಿ.
ಮೈಲಾರಣ್ಣ ಕೇಳಣ್ಣ ಹೋಗಿ.
ಅಣ್ಣ, ಹತ್ತಿ ಚಿಲ್ಲಿ ಪ್ಲಾಟ ಸಾಂಗ್ ಹಾಡಿದ್ವಿ ಅಣ್ಣ, ಏಳು ಸಾಂಗ್ ಹಾಡಿ ಅದಕ್ಕೆ?
ಏನಾತನ?
ಹತ್ತಿ ಚಿಲ್ಲಿ ಪ್ಲಾಟ ಸಾಂಗ್.
ಅಣ್ಣ, ಇನ್ನೊಂದು ಹತ್ತಿ ಚಿಲ್ಲಿ ಪ್ಲಾಟ್ ಎಷ್ಟೋ ಜನಕ್ಕೆ ಅರ್ಥ ಗೊತ್ತಿಲ್ರಿ. ನಮ್ಮ ಬಿಜಾಪುರ ಜಿಲ್ಲೆ ಒಳಗ ಹತ್ತಿ ಏನನ್ನೋದು ಕಮರ್ಷಿಯಲ್ ಬೆಳಿತಾರೆ, ಅಂದ್ರೆ ಡೈರೆಕ್ಟ್ ಬಿತ್ತಿ ಪೀಕ್ ತೆಗಿತಾರ.
ಮಾಳು ಅಣ್ಣಗೆ ಐತ್ರಿ ಅಣ್ಣಾರ, ನಾ ಡ್ರೈವರ ರೀ. ಅಂದ್ರೆ ಎಲ್ಲ ಡ್ರೈವರ್ಗೆ ಸೂಚ ಹಾಡಿದ್ರು, ಏನ್ ನೀವು ಡ್ರೈವರ್ ಇದ್ರು?
ಅಣ್ಣ, ನಾನು ಡ್ರೈವರ್ ಅದ.
ಬೆಳೆಸಿರುವಂತ ಒಂದು ಕಲಾ ತಂಡ ಇವತ್ತು ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳಿಲಿಕ್ಕೆ ಕಾರಣೀಕರ್ತರಾಗೈತಿ. ನಿಮ್ಮಲ್ಲ ನಿಮ್ಮಂತ ಎಷ್ಟೋ ಕಲಾವಿದರು ಬರ್ಬೇಕಣ್ಣಾಜಿ, ನಮ್ಮ ಕಲಾ ತಂಡದೊಳಗ ಯಾವಾಗಲೂ ಬೆಳಿಬೇಕು ಅನ್ನೋದು. ಯಾಕಂದ್ರೆ ಬೆಳೆಸೋರು ಅವರು, ಬೆಳೆಯೋರು ನೀವು. ವೇದಿಕೆ ಅಷ್ಟೇ ನಮ್ಮದು, ನಾವು ಬೆಳೆಸೋದಲ್ಲ. ನೀವು ವೇದಿಕೆ ನಮ್ಮದು ಇರ್ತೈತಿ, ನೀವು ಯಾವಾಗಲೂ ಬಿಡ್ತಾ ಇರಿ. ಇವತ್ತು ನನಗೆ ಹೃದಯಕ್ಕೆ ಮುಟ್ಟಿದಂಥದ್ದು ನಮ್ಮ ಪರಸು ಅಣ್ಣಾಜಿ, ಆಮೇಲೆ ಮಾಳು ಅಣ್ಣಾಜಿ. ಬಹಳ ಪ್ರೀತಿಯಿಂದ ಇವತ್ತು ನನ್ನ ಒಡ ಹುಟ್ಟಿದ ಸಹೋದರಕ್ಕಿಂತ ಹೆಚ್ಚಾಗಿ ನಾನು ಇಲ್ಲಿ ತನಕ ಯಾರಿಗೂ ಪ್ರೀತಿಯಿಂದ ಕೈ ತುತ್ತು ಊಟ ಮಾಡಿಸಿಲ್ಲ. ಇವರುಗಳಿಗೆ ಪ್ರೀತಿಯಿಂದ ಕೈ ತುತ್ತು ಊಟ ಮಾಡಿಸಿನಿ, ಅಷ್ಟು ನಂಬಿಕೆ ಇರ್ತಕ್ಕಂಥದ್ದು. ಇವತ್ತ ರಾತ್ರಿ ನನ್ನ ಮೈಲಾರಿಗೆ ಕೂಡ ಪ್ರೀತಿಯಿಂದ ಒಂದು ತುತ್ತನ್ನ ಜೊತೆಯಾಗಿ ಕೂತ್ಕೊಂಡು ಊಟ ಮಾಡುವಂತ ಒಂದು ಸೌಭಾಗ್ಯ ಅವರ ಜೊತೆಯಾಗಿ ಸೇರೈತೆ. ಮತ್ತೊಮ್ಮೆ ಜೋರಾದ ಚಪ್ಪಾಳೆಗಳು ಬರಲಿ.
ಅಣ್ಣ, ಮೈ ಕೊಡ್ತೇವೆ, ಹಾಯ್ ಕೊಟ್ಟವ್ರೆ ಬಹು.
ಈಗಾಗಲೇ 3 ತಾಸು ಮುಗಿದೈತಿ. ಬಹಳ ಚಂದ ಕೂತೀರಿ, ಗದ್ಲೆ ಇಲ್ಲ, ಅದಕ್ಕೆ ಬಂದಿಲ್ಲ ಈಗ. ಒಟ್ಟ ಗದ್ಲೆ ಇಲ್ಲ ಈಗ.
ಏ ಮುದುಕಿ, ನೀ ಏನಾರು ಕೇಳ್ತೇನ? ಶಿವ, ಆಕೆ ಯಾರು ನೋಡ್ತಾಳೋ, ಎಲ್ಲಿ ನೋಡ್ತಾಳೋ, ದೇವರಿಗೆ ಗೊತ್ತು.
ಹಲೋ ಹಲೋ ಅಣ್ಣ.
ಅಟ್ಟ ತಲೆ ಕೊಡ್ಸಬೇಡ, ಹೋಗುವ ಭೇಟಿಯಾಗ ನಂಬರ್ ಕೊಟ್ಟು.
ಕೇಳ ಕೇಳ, ಮಾತಾಡ. ಮೈಕ್ ಸ್ವಲ್ಪ ಕೊಡ್ರಿ. ನಾಲ್ಕನೇ ಮೈಕ್.
ನಂಬರ್ ಬರ್ಕೊಂಡು ಸ್ವಿಚ್ ಆಫ್ ಇರ್ತೈತಿ ಫೋನ್.
ಯಾರಿಗೆ ನಿಮ್ಮ ಕ್ವಶನ್? ಯಾರಿಗೆ?
ನನ್ನ ಪ್ರಶ್ನೆ ಮೈಲಾರಣ್ಣಗ್ರಿ.
ಮೈಲಾರಣ್ಣ ಕೇಳಣ್ಣ ಹೋಗಿ.
ಅಣ್ಣ, ಹತ್ತಿ ಚಿಲ್ಲಿ ಪ್ಲಾಟ ಸಾಂಗ್ ಹಾಡಿದ್ವಿ ಅಣ್ಣ, ಏಳು ಸಾಂಗ್ ಹಾಡಿ ಅದಕ್ಕೆ?
ಏನಾತನ?
ಹತ್ತಿ ಚಿಲ್ಲಿ ಪ್ಲಾಟ ಸಾಂಗ್.
ಅಣ್ಣ, ಇನ್ನೊಂದು ಹತ್ತಿ ಚಿಲ್ಲಿ ಪ್ಲಾಟ್ ಎಷ್ಟೋ ಜನಕ್ಕೆ ಅರ್ಥ ಗೊತ್ತಿಲ್ರಿ. ನಮ್ಮ ಬಿಜಾಪುರ ಜಿಲ್ಲೆ ಒಳಗ ಹತ್ತಿ ಏನನ್ನೋದು ಕಮರ್ಷಿಯಲ್ ಬೆಳಿತಾರೆ, ಅಂದ್ರೆ ಡೈರೆಕ್ಟ್ ಬಿತ್ತಿ ಪೀಕ್ ತೆಗಿತಾರ. ಆದ್ರ ನಮ್ಮ ಭಾಗದಾಗ ಕೊಪ್ಪಳ ಜಿಲ್ಲೆ ಒಳಗ ಎಸ್ಪೆಷಲಿ ಹತ್ತಿ ಪ್ಲಾಟ್ ಅಂದ್ರೆ ಏನಂದ್ರ, ಒಂದು ಗಂಡು ನರ್ಸರಿ ಅಂತ, ಒಂದು ಹೆಣ್ಣು ಬೀಜ ಗಂಡು ಬೀಜ ಕ್ರಾಸಿಂಗ್ ಮಾಡಿ ಹತ್ತಿ ತೆಗೆದು ಅದನ್ನ ಕಂಪ್ನಿ ಕೊಡುವಂತ ಒಂದು ಕೆಲಸಕ್ಕೆ ಹತ್ತಿ ಪ್ಲಾಟ್ ಅಂತ ಕರೀತಾರೆ ನಮ್ಮ ಭಾಗದಾಗ.
ಅಣ್ಣ, thank you ರೀ.
ಈ ಕಡೆ ಯಾರು ಕೇಳ್ತೀನಂದ್ರೆ?
ಇದು ಮಾಳು ಅಣ್ಣಗೆ ಐತ್ರಿ ಅಣ್ಣಾರ, ನಾ ಡ್ರೈವರ ರೀ. ಅಂದ್ರೆ ಎಲ್ಲ ಡ್ರೈವರ್ಗೆ ಸೂಚ ಹಾಡಿದ್ರು, ಏನ್ ನೀವು ಡ್ರೈವರ್ ಇದ್ರು?
ಅಣ್ಣ, ನಾನು ಡ್ರೈವರ್ ಅದನು.
ಒಂದ್ ಕೆಲಸ, ಒಬ್ರಿಗೆ ಒಂದೇ ಕ್ವಶನ್ ಕೇಳಕ್ ಅವಕಾಶ, ಮತ್ತೊಬ್ರಿಗೆ ಕೊಡ್ಬೇಕು. ಒಬ್ರಿಗೆ ಒಂದೇ, ಮತ್ತೇನೇ.
ಕರೆಕ್ಟ್ ಐತೆ.
ನೀರ್ನಾಗೆ.
ಏನಿಲ್ಲ ಸರ್, ನಾನು ಆಲ್ರೌಂಡ್ ಅದನ್ನ JCB ಹೊಡಿತೀನಿ, ಟ್ರ್ಯಾಕ್.
ಕೇವಲ ಮೂರೇ ಜನಕ್ಕೆ ಅವಕಾಶ, ಮೂರೇ ಜನಕ್ಕೆ.
ನಾನು ರೈತರ
ಈ ಕಡೆ ಯಾರು ಕೇಳ್ತಾರೆ? ಈ ಕಡೆ ಈ ಸೆಕ್ಷನ್.
ಹಲೋ ಹಲೋ ಹಲೋ, ನನ್ನ ಕ್ವಶನ್ ಯಾರಿಗಪ್ಪ ಅಂದ್ರ ಈ ಪರಸು ನಿಪನಾಳ ಮತ್ತು ಮಾಳು ಕೋಳೂರು. ನಾ ಯಾಕಂದ್ರೆ One second, one second.
ಮಾಳಕೋಳೂರು.
ಬರಬರಿ ಬರಬರಿ, ನೀ ಹೇಳಿದ್ ಬರಬರಿ ಬರಬರಿ ಬರಬರಿ.
Sir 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 ಒಂದ್ ಸೆಕೆಂಡ್. ನಮ್ಮೂರಲ್ಲಿ, ನಮ್ಮೂರು ಇಲ್ಲೇ ರೈಟ್ ಸೈಡ್ ಪಕ್ಕದೂರು, ಅಲ್ಲಿ ಪರ್ಸು ಕೋಳೂರು ಅಣ್ಣರು ಅದಾರ, ಮಾಳು ನಿಪನಾಳ ಫ್ಯಾನ್ಸು ಅದಾರ.
ಅಲ್ಲ ಅಣ್ಣ, ನೀ ಬರೋಬ್ಬರಿ ಹೇಳಿ, ಎರಡು ದೇಹ ಒಂದೇ ಜೀವ
ಅಲ್ಲಿ ಅಲ್ಲಿ ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಇದು ಬರಬರಿ ಬರಬರಿ.
ಪ್ರೀತಿ.
ಅಲ್ಲಿ ಏನಾಗ್ಯದಪ್ಪ ಅಂದ್ರ ಫ್ಯಾನ್ಸು ಸ್ವಲ್ಪ ಸ್ವಲ್ಪ ಸುಮ್ಮನೆ ತಮಾಷೆಗೆ ಜಗಳ ಹತ್ತಿತ್ತಾರ. ಅದಕ್ಕೆ ನಾನು ಅಲ್ಲಿ ಅವ್ರ ಇಬ್ಬರು ಜಗಳ ಬಿಡಿಸ್ಬೇಕಂತ ಅನ್ನೋದಕ್ಕ ಇದೇ ಒಂದ್ ಮಾತು. ಏನು ಪರ್ಸು ನಿಮ್ದು ಪರ್ಸು ನಿಪ್ನಾಳು ಮಾಳು ಕೋಳೂರು ಅಂತ ಹೇಳಿ
ಹಾ, ಬರೋಬ್ಬರಿ ಬರೋಬ್ಬರಿ.
ಬಹಳ ಬೆಸ್ಟ್.
ಅದಕ್ಕಣ್ಣ ನೀವು ಪ್ರತಿಯೊಂದು ಈಗ ಹೋಗಿರ್ತಿರಲ್ಲ, ಅಲ್ಲಿ ನೀವಿಬ್ರು ಒಂದ್ ರೀತಿ ಕ್ಲೋಸ್ ಆಗಿ ಫ್ರೆಂಡ್ಶಿಪ್ ಇದ್ರೆ ನಿಮ್ಮ ಹತ್ರ ಎಷ್ಟೋ ಜನ ಗೆಳೆತನ ಉಳಿತಾರ. ನಾನು ನಿಮ್ಮಲ್ಲಿ.
ಓಕೆ ಅಣ್ಣ, ನೋಡ್ರಿ ಅಣ್ಣ, ಸೂರ್ಯನಿಗೂ ಬಿಟ್ಟಿಲ್ಲ ಗ್ರಹಣ. ಅದು ಎಲ್ಲರ ಜೀವನದಾಗೂ ಒಂದೊಂದು ಇದ್ರದಾವು, ತಲೆ ಕೆಡಿಸೋಳಂಗಿಲ್ಲ.
ಓಕೆ, thank you. ಸಾಕು ಈಗ. ಇಲ್ಲಿ ಮಹಿಳೆಯರು ಯಾರು ಕೇಳ್ತೀರ ಅಂದ್ರೆ ಒಂದು ಕ್ವಶನ್ ಯಾರು ಇಲ್ಲಲ್ಲ? ಓಕೆ, ಈಗ ಒಂದ್ ಕೆಲಸ ಮಾಡ್ತೀನಿ ಈಗ.
ಏ, ಆ ಮೋದಿ ಕೇಳ್ತಾರ, ಕೇಳ್ರಿ.
ಒಳ್ಳೆ ಗಂಟೆ ಬಿದ್ದೀವಿ ಏನ ಮೊಮ್ಮಗ ನೋಡು, ಆಮೇಲೆ ನಿನ್ ಗೇಟ ದಾಟಿಸ್ಬಿಡಲ್ಲಿ.
ಏ ಆಯಿ, ಏನಾರ ಕೇಳೋಂಗೈತನ?
ಓಕೆ.
ಏ, ಕೇಳ್ತಾಳಂತ್ರಿ ಸರ, ಮೈ ಕೊಡ್ರಿಪ್ಪ.
ಓಕೆ, thank you. ದಯವಿಟ್ಟು ಹೀಗೆ ಸಹಕಾರ ಇಲ್ಲ ಅಂತ ಹೇಳ್ತಾ ಬಹಳ ಪ್ರೀತಿಯಿಂದ ನಮ್ಮ ಬರೀ ಈಗ ನಿಮ್ಮ ಕಾಯಕ ಮುಗಿತು. ಅಭಿಮಾನಿಗಳ ಹತ್ರದಿಂದ ನೋಡ್ಲಿ ಅನ್ನೋ ಉದ್ದೇಶಕ್ಕೆ ಒಂದು 2 ನಿಮಿಷದ ಸಹಕಾರ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಈಗ ಒಂದು ಕಿಚ್ಚು ಸಾಂಗ್ ತಗೊಂಡು ಬರ್ತೀವಿ. ಅದಾಗಿದ್ದು ಮತ್ತೆ ನಮ್ಮ ಸರಿಗಮಪದವರು ಮಾಡಕತ್ತೀರಿ. ಇಲ್ಲಿ ಯಾರೋ ಮೊಬೈಲ್ ಕಳ್ಕೊಂಡ್ರಿ, ನಮ್ ಕೈಯಾಗ ಬಂದೈತಿ. ಇಲ್ಲಿ ನಮ್ಮ ವಿಶ್ವ ಅವರು ಮೊಬೈಲ್ ಕೊಟ್ಟಾರ. ನಿಜವಾಗ್ಲು ಯಾರಿಗಾದ್ರೂ ಏನಾದ್ರೂ ಸಿಕ್ಕರೆ ದಯವಿಟ್ಟು ಕೊಡ್ರಿ, ಪ್ರಾಮಾಣಿಕರಾಗ್ಬೇಕಲ್ಲ ನಾವು. ಹಾಗಾಗಿ ಯಾರ್ದು ಮೊಬೈಲ್ ಇದು?
ಹಲೋ,
ಇದನ್ನ ಮಾತ್ರ ಇರ್ತೈತಿ, ಬಂದು ಒಯ್ರಿ. ನಂಬರ್ ಹೇಳಿ ತಗೊಂಡೋರಿ, ಹಂಗ ನನ್ನ ಒಯ್ಬೇಡ್ರಿ ದಯವಿಟ್ಟು.
ಓಕೆ, ಬನ್ನಿ, ಕಾರ್ಯಕ್ರಮದ ಕೊನೆಯ ಘಟ್ಟಕ್ಕೆ ನಾವು ಬಂದಿದ್ದೇವೆ ಈಗಾಗಲೇ. ನಮ್ಮೆಲ್ಲರನ್ನ ಕಲಾಸಿಂಚನ ಮೆಲೋಡಿಸ್ ಟೀಮ್ನ ಬೆಳೆಸ್ತಿರುವಂತಹ ಸಮಸ್ತ ಜನತೆಗೆ ಧನ್ಯವಾದಗಳು. ನೀವೆಲ್ಲರೂ ಕಲಾವಿದರನ್ನ ಬೆಳೆಸಿದ್ದೀರಿ. ಹಾಗೆ
ಮಹೇಶ್ ರಾಠೋಡ್ ಸರ್ ಅವರು ತೃಪ್ತಿ ಧಾರವಾಡ ಅವರಿಗೆ 100 ರೂಪಾಯಿಗಳ ಕಾಣಿಕೆ ಕೊಟ್ಟಿದ್ದಾರೆ. Thank you, ಧನ್ಯವಾದಗಳು. ಸಂತೋಷ್ ಸಂಗಮ್ ಅವರು. ಓಕೆ, ಇನ್ನೇ ಇಬ್ರು ಡ್ಯಾನ್ಸ್ ಇದು ಹಾಡಾಡಿರ್ತಕ್ಕಂಥ ನಮ್ಮ ತೃಪ್ತಿ ಅವರಿಗೂ ಹಾಗೆ ನಮ್ಮ ಪ್ರಿಯಾಂಕ್ ಅವರಿಗೆ 100 100 ರೂಪಾಯಿಗಳ ಕಾಣಿಕೆ ಕೊಟ್ಟಿದ್ರಿ. Thank you sir, thank you. Mobile ಯಾರು ಸರ್ ಇದು?
ಹಾಗೆ ಗೋಪಾಲ್ ಉಗಾರ್ ಸರ್ ನಮ್ಮ ಕಾರ್ಯಕ್ರಮದ ಬೆನ್ನೆಲುಬು, ಹಾಗೆ ಸಾಕಷ್ಟು ಸಲ ನಮ್ಮನ್ನ ಪ್ರೀತಿಯಿಂದ ಇಲ್ಲಿ ಆಹ್ವಾನ ಮಾಡಿಕೊಂಡಿರುವಂತಹ ಹಿರಿಯರು ನಮ್ಮ ಉಮೇಶ್ ಅಣ್ಣರ ಹರಿವಾಳ್ ಅವರು ಸರ್, ಅವ್ರ ಜೊತೆಗೆ ನಮ್ಮ ಹಿರಿಯರಾಗಿರುವಂಥ ನಮ್ಮ ಈರಣ್ಣ ಪಟ್ಟಣಶೆಟ್ಟಿ ಸಾಹೇಬರು ದಯವಿಟ್ಟು ಆ ವೇದಿಕೆಗೆ ಬರ್ಬೇಕಂತ ಅವರಲ್ಲಿ ವಿನಂತಿಯನ್ನು ಮಾಡ್ಕೋತಾ ಇದ್ದೀನಿ. ಒಂದು ಸೂಚನೆ, ನಮ್ಮಂತ ನೂರಾರು ಕಲಾವಿದರಿಗೆ ಇವತ್ತು ಅವಕಾಶ ನೀಡಿ ಬೆಳೆಸಿರುವ ಜೀ ಕನ್ನಡ ವಾಹಿನಿಯ ಖ್ಯಾತ ಕಾಮಿಡಿ ಕಲಾಡಿಗಳು, ನಮ್ಮ ತಂಡದ ಮಾಲೀಕರು ನಮ್ಮ ಗೋಪಾಲ್ ಹೂಗಾರ್ ಸರ್ ಅವರ ಬರ್ತ್ಡೇ ಬರಲಿ, ಜೋರಾದ ಚಪ್ಪಾಳೆ. ವಿಶೇಷವಾಗಿ ಇವತ್ತು ನಾವು ಕಾರ್ಯಕ್ರಮ ಹಿಡಿಯಾಕತ್ತಿದ್ದಿಲ್ಲ, ಉಮೇಶ್ ಗುರುಗಳು ಇಲ್ಲೇ ಅದಾರ ನಮ್ಮ ಜೊತೆಗೆ. ಇಲ್ರಿ ಗುರುಗಳು, ಹೆಂಗ ಅಣ್ಣನ ಬರ್ತ್ಡೇ ಇರೋದ್ರಿಂದ ಯಾವತ್ತೂ ನಾವು ಕಾರ್ಯಕ್ರಮ ಮಾಡಂಗಿಲ್ಲ, ಆ ಡೇಟ್ ಹತ್ತಿದ್ದೇವೆ. ಅದೇನೋ ಗೊತ್ತಿಲ್ಲ, ಒಂದು ಪುಣ್ಯ ಭೂಮಿ ಬಸವಣ್ಣವರ ಜನ್ಮ ಸ್ಥಳದೊಳಗೆ ಅವರು ಬರ್ತ್ಡೇ ಮಾಡೋಣ ಅಂತೇಳಿ ಆಶ್ವಾಸನೆ ಕೊಟ್ಟು ಇವತ್ತು ಬೆನ್ನು ತಟ್ಟಿ ಆಶೀರ್ವಾದ ಮಾಡಿದ್ದಾರೆ ಗುರುಗಳು. ಅವರ ಒಂದು ಅಪೇಕ್ಷೆ ಮೇರೆಗೆ ಕೇವಲ 5 ನಿಮಿಷ, ಇದಾದ ನಂತರ ನಿಮ್ಮ ಜವಾರಿ ಜಾನಪದ ಹಾಡ ಅಪೇಕ್ಷೆ ಮೇರೆಗೆ ನಾ ಡ್ರೈವರ್ ಹಾಡ ಕೇಳತ್ತಾರ ಖಂಡಿತವಾಗಲು. ಕೊನೆಗೆ ಅದನ್ನ ಹಾಡಿಸೋಣ.
ಹಾ.
ಕಲಾವಿದರು ಯಾವತ್ತೂ ನಮಗೆ ಸಿಗುದಿಲ್ಲ. ನಮ್ಮಂತ ಕಲಾವಿದರಿಗೆ ಪ್ರತಿಯೊಬ್ಬರು ಬರ್ತ್ಡೇ ಕೂಡ ಅಟೆಂಡ್ ಆಗುವಂತ ಕಲಾವಿದರು ಯಾವತ್ತೂ ಹಸನ್ಮುಖಿ ನಗುವಂತ ಕಲಾವಿದರಿಗೆ ಹುಟ್ಟು ಹಬ್ಬದ ಶುಭಾಶಯಗಳು. ಸಮಯ ತಕ್ಕಂತೆ ಸರಿಯಾಗಿ 12 ಗಂಟೆಗೆ.
ನಮ್ಮ ಸಮಿತಿ ಅಧ್ಯಕ್ಷರಾದಂಥ ಹಿರಣ್ಮ ಪಟ್ಟಣಶೆಟ್ಟಿಯವರು ಹಾಗೂ ಎಂ ಜಿ ಆರ್ಗುಣಸರು ಆಗಮಿಸುತ್ತಿದ್ದಾರೆ. ಅವ್ರಿಗೆ ಈ ರವಿ ರಾಠೋಡ್ ಅಧ್ಯಕ್ಷರು, ಜಾತ್ರೆ ಸಮಿತಿ ಆದಿಗೊಂಡ ಗುರುಗಳು ಹಾಗೂ ನಮ್ಮ ಸಮಿತಿ ಅಧ್ಯಕ್ಷರು ಸಂಗಮೇಶ್ ಓಲೇಗಾರ್ ಅವರು, ಶಂಕರಗೌಡ ಬಿರಾದರ್ ಅವರು, ನಮ್ಮ MSL Somnath ಅವರು,
Gopal ಇಂಚಗೇರಿ ಅವರ
ವಿಶ್ವನಾಥ್ ಹಾರ್ವಾಳ್ ಅವರು.
ಗೋಪಾಲ್ ಹೋಗರ್ ಅವರ ಬರ್ತ್ಡೇ ಕಾರ್ಯಕ್ರಮದಲ್ಲಿ ಬಸವ ಸೇವಾ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಐಸಿ ಕಕ್ಕ ಪಟೇಲ್ ಶೆಟ್ಟಿ ಅವರು ಹಾಗೂ ಬಸವ ಸೇವಾ ಸಮಿತಿಯ ಸದಸ್ಯರಾಗಿರ್ತಕ್ಕಂಥ ಎಂ ಜಿ ಹಾಡಗೊಂಡವರು, ಸಂಗಮೇಶ್ ಓಲೇಕರ್ ಅವರು, ಹಿರಿಯರಾಗಿರ್ತಕ್ಕಂಥ ನಮ್ಮ ಮಾರ್ಗದರ್ಶಕರಾಗಿರ್ತಕ್ಕಂಥ ಶಂಕರಗೌಡ ಬಿರಾದರ್ ಅವರು ಎಲ್ಲರೂ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ.
ಕಾಮನ್ ಆಗಿ.